ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸೊ ಅದೇ ರೀತಿ ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಈ ಬೆಳಕೆರೆ ಅನ್ನೋ ಊರ ಹತ್ರ ನಾನು ಇವತ್ತು ಈ ರೋಸು ನಾನು ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ತೋಟ ಕಂಪ್ಲೀಟ್ ಹಾಳಾಗಿತ್ತು ನಮ್ಮ ರಾಮಚಂದ್ರಣ್ಣವರು ಅಂತ. ಸೊ ನಮ್ಮ ಪರಿಚಯ ಬಂದವ್ರಿಗೆ ಯೂಟ್ಯೂಬಲ್ಲೇ ಆಗಿತ್ತು. ಸೊ ಅವರು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಈಗ ರೆಗ್ಯುಲರ್ ಈಗ ಬಳಕೆ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಲಾಸ್ಟ್ ಟೈಮ್ದೊಂದು ಹಳೆ ವಿಡಿಯೋ ಕೂಡ ನಾನು ಅಟ್ಯಾಚ್ ಮಾಡ್ತೀನಿ. ಸೊ ಅದೇ ರೀತಿ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಬಳಕೆ ಮಾಡಿದ್ಮೇಲೆ ಏನೆಲ್ಲ ಚೇಂಜಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಾನು ಗಿಡ ನಿಮ್ಗೆ ತೋರಿಸ್ತೀನಿ, ಚಿಗುರು ಯಾವ ಥರ ಬಂದಿದೆ ಅಂತ. ಅಣ್ಣವ್ರಿಗೆ ತುಂಬ ಖುಷಿ ಆಯಿತು. ಹಳೆ ಗಿಡಕ್ಕೆ ಇವತ್ತಿನ ಗಿಡಕ್ಕೆ ಆಲ್ಮೋಸ್ಟ್ ನಮಗೆ ನಲವತ್ತು ಪರ್ಸೆಂಟ್ ನಮಗೆ ಚಿಗುರು ಜಾಸ್ತಿ ಬಂದಿದೆ ಅಂತ ಅವರು ಹೇಳಿದ್ರು. ಸೊ ಮತ್ತು ಆಮೇಲೆ ನಮ್ಮದು ಯಾವುದೆಲ್ಲ ಪ್ರಾಡಕ್ಟ್ ಕೂಡ ಅವರು ಬಳಕೆ ಮಾಡಿದ್ದಾರೆ ಅಂತ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ಆದಷ್ಟು ನಮ್ಮ ವಿಡಿಯೋನ ನೀವು ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ ಬನ್ನಿ, ತಡ ಮಾಡೋದು ಬೇಡ. ನಾನು ಗಿಡ ಯಾವ ಥರ ಇದೆ ಅಂತ ನಾನು ತೋರಿಸ್ತೀನಿ. ಚಿಗುರು ಯಾವ ಥರ ಬರ್ತಾ ಇದೆ ನಮ್ಮದ್ರಲ್ಲಿ ಹಾಳಾಗಿರೋ ಗಿಡದಲ್ಲಿ ಅಂತ ನಾನು ತೋರಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸ್ನೇಹಿತರೆ ನೋಡ್ಬೋದು ಕಂಪ್ಲೀಟ್ ಇದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಚಿಗುರು. ನಮ್ಮ ಸಾಯಿಲ್ ಕೇರ್ ಅನ್ನೋ ಪ್ರಾಡಕ್ಟ್ ಇವರು ಫಸ್ಟು ಕೊಟ್ಟಿದ್ದಾರೆ. ನಮ್ಮ ಶೇತು ಮತ್ತು ಆಮೇಲೆ ಎನ್ ಪಿ ಕೆ ಅನ್ನೋದು ಕೊಟ್ಟಿದ್ದಾರೆ ಸ್ನೇಹಿತರೆ. ಕಂಪ್ಲೀಟ್ ಗಿಡದಲ್ಲಿ ಆ ಚಿಗುರು ಅನ್ನೋದು ಕಂಪ್ಲೀಟ್ ತುಂಬ ಚೇಂಜಸ್ ಆಗಿದೆ ನೋಡ್ಬೋದು. ಮತ್ತು ಗಿಡ ಕೂಡ ನೋಡ್ಬೋದು ಯಾವ ಥರ ಇದೆ ಅಂತ ನೋಡಿ. ಈ ಕೊಂಬೆ ಕಂಪ್ಲೀಟ್ ಎಲ್ಲ ಒಂಥರ ಏನೋ ಎಲ್ಲೋ ಅಂತ ಏನು ಹೇಳ್ತಾರೆ, ಎಲ್ಲೋ ಇದೆ. ಸೊ ಅದೇ ರೀತಿ ನೀವು ನೋಡೋದಾದರೆ ಈ ಭಾಗದಲ್ಲಿ ಸೇಮ್ ಇದೇ ಇದರಲ್ಲಿ ನೀವು ಚಿಗುರು ಗಮನಿಸ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಚಿಗುರು ಕೂಡ ಫಾರ್ಮೇಷನ್ ಆಗ್ತಾ ಇದೆ. ಸೊ ಮತ್ತು ಆಮೇಲೆ ಈ ಭಾಗದಲ್ಲಿ ಕೂಡ ನೋಡ್ಬೋದು ರೋಗ ಅನ್ನೋದು ತುಂಬ ಜಾಸ್ತಿ ಇದೆ. ಕಡ್ಡಿ ನೀವು ಅಬ್ಸರ್ವ್ ಮಾಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಇನ್ನೇನು ಇದರಲ್ಲಿ ಚಿಗುರು ಬರೋದೇ ಇಲ್ಲ ಅಂತ ಅವರು ಗಿಡ ನಮ್ಮದ್ರಲ್ಲಿ ಏನು ಡೆವಲಪ್ ಇಲ್ಲ, ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಈಗ ನೋಡಿ ಸ್ನೇಹಿತರೆ ಚಿಗುರು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಆಲ್ಮೋಸ್ಟು ತೋಟದಲ್ಲೆಲ್ಲ ಬೇರೆ ಬೇರೆ ತೋಟದಲ್ಲೆಲ್ಲ ಇದೇ ರೀತಿ ಪ್ರಾಬ್ಲಮ್ಸ್ ಇರುತ್ತೆ. ಸೊ ನೀವು ನಮ್ಮದು ಆ ಸಾಯಿಲ್ ಕೇರ್ ಅನ್ನೋ ಪ್ರಾಡಕ್ಟ್ ನೀವು ಖಂಡಿತ ನೀವು ಬಳಕೆ ಮಾಡ್ಬೋದು. ಯಾವ ಥರ ಇದೆ ನೀವು ಗಮನಿಸ್ಬೋದು ಸ್ನೇಹಿತರೆ. ಮತ್ತು ಇದರಲ್ಲೂ ಕೂಡ ನೀವು ಗಮನಿಸ್ಬೋದು ಚಿಗುರು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಚಿಗುರು ಬಂದಿದೆ ಸ್ನೇಹಿತರೆ. ಸೊ ಗಿಡ ಆಲ್ಮೋಸ್ಟ್ ಹಾಳಾಗಿದೆ, ಬಟ್ ಈಗ ಚಿಗುರು ತುಂಬ ಚೆನ್ನಾಗೆಲ್ಲ ಬರ್ತಾ ಇದೆ ಸ್ನೇಹಿತರೆ. ನೀವು ಗಮನಿಸ್ಬೋದು, ಈಗ ಗಿಡನೂ ನೋಡ್ಬೋದು. ಮತ್ತು ನಾನು ಹಳೆಯ ವಿಡಿಯೋ ಕೂಡ ನಾನು ಅಟ್ಯಾಚ್ ಮಾಡ್ತೀನಿ ಸ್ನೇಹಿತರೆ, ಇದರಲ್ಲಿ ನೀವು ನೋಡ್ಬೋದು. ನೋಡಿ ಕಂಪ್ಲೀಟ್ ಈಗ ಚಿಗುರು ಅನ್ನೋದು ಆಲ್ಮೋಸ್ಟ್ ತುಂಬಾ ಬರ್ತಾ ಇದೆ ಸ್ನೇಹಿತರೆ. ಆ್ಯಕ್ಚುಲಿ ಇವರು ನಮ್ಮ ಯೂಟ್ಯೂಬ್ ನೋಡಿಕೊಂಡು ನಮ್ಮ ಪರಿಚಯ ಆದ ನಂತರ ಅವರು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ಬಳಕೆ ಮಾಡೋದಕ್ಕೆ ಅವರು ಸ್ಟಾರ್ಟ್ ಮಾಡಿದ್ದಾರೆ ಸ್ನೇಹಿತರೆ.
ಒಂದು ರೀತಿ ಹೇಳಬೇಕು ಅಂದರೆ ನಮಗೂ ಒಂಥರ ಖುಷಿ ಆಗುತ್ತೆ ಸ್ನೇಹಿತರೆ. ಯಾಕೆಂದರೆ ಆಲ್ಮೋಸ್ಟ್ ಇದಕ್ಕೆ ಒಂದು ಒಂದು ವರ್ಷ ಆಗಿರ್ಬೋದು ಅಷ್ಟೇ ಗಿಡಕ್ಕೆ. ಸಿಕ್ಕಾಪಟ್ಟೆ ಎಲೆ ಉದುರೋಗಿದೆ, ಚುಕ್ಕೆ ರೋಗ ಬಂದಿದೆ. ಮತ್ತು ಅವರು ಇಲ್ಲ ನಾವೇನೂ ಮಾಡೋಕ್ಕಾಗ್ತಾಯಿಲ್ಲ, ಸೊ ನಿಮ್ಮ ಯೂಟ್ಯೂಬ್ ನೋಡಿದ್ದೀವಿ, ನಮಗೇನಾದರೂ ನೀವು ಒಂದು ಏನಾದರೂ ನಮಗೆ ಒಂದು ಉಪಯೋಗ ನೀವು ಮಾಡಿಕೊಡ್ಲೇಬೇಕು ಅಂತ ಅವ್ರು ಹೇಳಿ ನಮ್ಮ ಪ್ರಾಡಕ್ಟ್ ಕೂಡ ಅವರು ಬಳಕೆ ಮಾಡಿದ್ದಾರೆ ಸ್ನೇಹಿತರೆ.
ಸ್ನೇಹಿತರೆ, ಇದೆಲ್ಲ ಏನು ನೋಡ್ತಾ ಇದ್ದೀರಾ, ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಇವರು ಬಳಕೆ ಮಾಡಿದ್ದಾರೆ. ಸ್ಟಮ್ರಿಚ್ ಅನ್ನೋದು ಇವರು ಡ್ರಿಂಚಿಂಗು ಮಾಡಿದ್ದಾರೆ. ಮತ್ತು ಅದೇ ರೀತಿ ನಮ್ಮ ಶೇ ಮತ್ತು ಎನ್ ಪಿ ಕೆ ಅನ್ನೋದು ಕೂಡ ಅವರು ಡ್ರಿಪ್ಪಲ್ಲಿ ಕೊಟ್ಟಿದ್ದಾರೆ ಸ್ನೇಹಿತರೆ, ನೋಡ್ಬೋದು. ಮತ್ತು ಶೇತ್ ಅನ್ನೋ ಪ್ರಾಡಕ್ಟ್ ಕೂಡ ಅವರು ಬಳಕೆ ಮಾಡಿದ್ದಾರೆ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ ಸ್ನೇಹಿತರೆ.
ತುಂಬಾ ಖರ್ಚು ವೆಚ್ಚ ತುಂಬ ಜಾಸ್ತಿ ಮಾಡ್ತಾಯಿದ್ರು. ಸೊ ಅದೇ ರೀತಿ ಅವರಿಗೆ ಇವತ್ತೊಂದು ದಿನ ತುಂಬ ಅನುಕೂಲ ಕೂಡ ಆಗಿದೆ. ನಮ್ಮ ಶೇತ್ ಅನ್ನೋ ಪ್ರಾಡಕ್ಟು ಮತ್ತು ಆಮೇಲೆ ನಮ್ಮ ಕಲ್ಚರ್ ಅನ್ನೋ ಪ್ರಾಡಕ್ಟು ಕೂಡ ಅವರು ತುಂಬ ಬಳಕೆ ಮಾಡಿದ್ದಾರೆ ಸ್ನೇಹಿತರೆ, ನೋಡ್ಬೋದು. ವಿಷಯ ಏನಪ್ಪ, ಒಂದು ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಒಂದು ಕಾನ್ಸೆಪ್ಟಿಂದ ನಾವು ಈ ವಿಡಿಯೋ ನಾವು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಕಂಪ್ಲೀಟು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಅಂದರೆ ಬಳಕೆ ಮಾಡಿ ಮಾಡಿರ್ತಂಥ ಪ್ರಾಡಕ್ಟ್ಸ್ ನಾನು ನಿಮಗೆ ತೋರಿಸೋದಕ್ಕೆ ನಾನು ಇಷ್ಟಪಡ್ತೀನಿ ಸ್ನೇಹಿತರೆ. ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸು ನೋಡಿ ಸ್ನೇಹಿತರೆ, ನೀವು ಗಮನಿಸ್ಬೋದು. ನಮ್ಮ ಶೇತು ಮತ್ತು ನಮ್ಮ ಜಿಂಕು ಮತ್ತು ಅದೇ ರೀತಿ ಶೇತು ಮತ್ತು ಆಮೇಲೆ ಎನ್ ಪಿ ಕೆ ಮತ್ತು ನಮ್ಮ ಸ್ಟೆಮ್ ರಿಚು ಕಂಪ್ಲೀಟ್ ನಮ್ಮ ಈ ಪ್ರಾಡಕ್ಟ್ಸ್ ಇವರು ರೆಗ್ಯುಲರ್ ಬಳಕೆ ಮಾಡ್ತಾ ಬರ್ತಾ ಇದ್ದಾರೆ ಸ್ನೇಹಿತರೆ. ಮತ್ತು ಅದೇ ರೀತಿ
ಇವತ್ತು ನಮಗೆ ಕಾಲ್ ಮಾಡಿ ಇವತ್ತು ಪ್ರಾಡಕ್ಟ್ಸ್ ಬೇಕು ಅಂತ ಕೂಡ ಹೇಳಿದರು. ಸೊ ಅದೇ ರೀತಿ ನಾವು ಪ್ರಾಡಕ್ಟ್ಸ್ ಕೂಡ ನಾವು ಇವತ್ತು ತಗೊಬಂದಿದ್ದೀವಿ. ಸೊ ಇವತ್ತು ಪ್ರಾಡಕ್ಟ್ಸ್ ಕೂಡ ನಾವು ಕೊಟ್ಟಿದ್ದೀವಿ ಇವತ್ತು ಅಣ್ಣವ್ರಿಗೆ, ನೋಡ್ಬೋದು. ಆಲ್ಮೋಸ್ಟ್ ಇವತ್ತು ಈ ಎಲ್ಲ ಪ್ರಾಡಕ್ಟ್ಸ್ ಕೂಡ ನಾವು ಇವತ್ತು ಕೊಟ್ಟಿದ್ದೀವಿ ಸ್ನೇಹಿತರೆ.
ಸೊ ನಮ್ಮ ರೈತರ ಕಡೆಯಿಂದ ವಿಡಿಯೋ ಮಾಡಬೇಕು ಅಂತ ನಾನು ಅಂದ್ಕೊಂಡೆ. ಸೊ ಅವ್ರೇನೋ ಒಂದು ಕಾರಣದಿಂದ ಅವರು ನಾನು ಬರೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಾನು ಇನ್ನೂ ಒಂದು ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನೆಲ್ಲ ನೀವು ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ. ಅವ್ರ ಕಡೆಯಿಂದ ಒಂದು ಒಳ್ಳೆ ಮಾಹಿತಿ ತಿಳ್ಕೊಳ್ಳೋಣ. ಸೊ ಸ್ನೇಹಿತರೆ, ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ. ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.